ಸಾರ್ವಜನಿಕ ಭಾಷಣಗಳಲ್ಲಿ ಹಿಂದೂ ಐಕ್ಯತೆ ಬಗ್ಗೆ ಮಾತನಾಡುವಂತಹ ಬಿಜೆಪಿಯ anurag thakur ಸಂಸತ್ತಿನಲ್ಲಿ ವಿಪಕ್ಷ ನಾಯಕರಿಗೆ ನಿಮ್ಮ ಜಾತಿ ಯಾವುದು ಅಂತ ಕೇಳಿದ್ದಾರೆ.
तो ओबीसी की बात, जनगणना की बात बहुत की जाती है। माननीय सभापति जी, माननीय सभापति जी, जिसकी जात का पता नहीं वो गणना की बात करता है।
ಅಂದ್ರೆ ಎಲ್ಲ ಬಿಜೆಪಿಯ ಸಂಘ ಪರಿವಾರದ ನಾಟಕ, ಪ್ರಹಸನ, ಸೋಗ್ಲಾಡಿತನಗಳ ಆಚೆ ಜಾತಿನೇ ಈ ದೇಶದ ಅತಿ ದೊಡ್ಡ ವಾಸ್ತವವಾಗಿದೆ ಅನ್ನೋದು ಸಂಸತ್ತಿನಲ್ಲೇನೆ ಸಾಬೀತಾಯಿತು. ಬಿಜೆಪಿ ಸಂಘ ಪರಿವಾರ ಓಟಿಗಾಗಿ ಅಷ್ಟೇ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳಿದ್ರು. ಕೊನೆಗೂ ಇಲ್ಲಿ ಜಾತಿನೇ ಮುಖ್ಯ ಯಾಕೆ? ಜಾತಿಯ ಕಾರಣಕ್ಕೆ ಮನುಷ್ಯರಿಂದ ಮಲ ಹೊರಿಸಲಾಗತ್ತೆ, ಜಾತಿಯ ಕಾರಣಕ್ಕೆ ನೀರ್ ಕುಡಿದ್ರು ಅಂತ ಕೊಲೆ ಹಲ್ಲೆ ಮಾಡ್ಲಾಗತ್ತೆ, ಜಾತಿಯ ಕಾರಣಕ್ಕೆ ಕುದುರೆ ಏರಿದ ಮದುಮಗನನ್ನ ಕೊಂದು ಹಾಕ್ಲಾಗತ್ತೆ, ಜಾತಿಯ ಕಾರಣಕ್ಕೆ ಮದುವೆ ಸಂಬಂಧ ನಿರಾಕರಣೆ ಆಗತ್ತೆ, ಜಾತಿಯ ಕಾರಣಕ್ಕೆ ಮನೆ ನಿರಾಕರಿಸಲಾಗತ್ತೆ, ಜಾತಿಯ ಕಾರಣಕ್ಕೆ ಗೌರವ ಘನತೆಯನ್ನು ನಿರಾಕರಿಸಲಾಗತ್ತೆ ಈ ದೇಶದಲ್ಲಿ. ಹಾಗಾಗಿ ಕೊನೆಗೆ ಇಲ್ಲಿ ಎಲ್ಲವೂ ನಿರ್ಧಾರ ಆಗೋದು ಜಾತಿಯ ಮೇಲೇನೆ ಅಂತ anurag thakur ಈ ದೇಶದ ಸಂಸತ್ತಿನಲ್ಲೇನೆ ಘೋಷಣೆ ಮಾಡಿದ್ದಾರೆ. ಈ ಮಹತ್ವದ ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನೀವು ಇನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ ನಮ್ಮ ವೀಕ್ಷಕ ಬಳಗದ ಸದಸ್ಯರಾಗಿ. ಇದು ನೀವು ಸುಲಭವಾಗಿ, ಸರಳವಾಗಿ, ಉಚಿತವಾಗಿ Vartha Bharatiಯನ್ನು ಬೆಂಬಲಿಸುವಂತಹ ವಿಧಾನ. ಈಗ ವಿಷಯಕ್ಕೆ ಬರೋಣ. ಮಂಗಳವಾರ ಲೋಕಸಭೆಯಲ್ಲಿ ಬಜೆಟ್ ಮೇಲಿನ ಚರ್ಚೆ ವೇಳೆ ಬಿಜೆಪಿ ಸಂಸದ anurag thakur ಅವರು rahul gandhi ಅವರನ್ನ ನಿಂದನೆ ಮಾಡಿದ್ದು ಸದನದಲ್ಲಿ ವಾಗ್ವಾದ ಕಾರಣ ಆಯಿತು. ತಮ್ಮ ಜಾತಿಯೇ ಗೊತ್ತಿಲ್ಲದ ವ್ಯಕ್ತಿಗಳು ಜಾತಿ ಗಣತಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ anurag thakur ಹೇಳಿದ ಮಾತು ವಿವಾದ ಕಾರಣ ಆಯಿತು. ಅದಕ್ಕೆ ತೀಕ್ಷ್ಣವಾಗಿ ಉತ್ತರ ಕೊಟ್ಟಂತ rahul gandhi ಅವರು, ನೀವು ನನ್ನನ್ನು ಎಷ್ಟು ಬೇಕಾದ್ರೂ ಅವಮಾನಿಸಬಹುದು, ಆದ್ರೆ ನಾವು ಒಂದು ದಿನ ಸಂಸತ್ತಿನಲ್ಲಿ ಜಾತಿ ಗಣತಿ ಮಸೂದೆಯನ್ನ ಅಂಗೀಕರಿಸ್ತೇವೆ ಅನ್ನೋದನ್ನ ನೀವು ಮರಿಬಾರ್ದು ಅಂತ ಹೇಳಿದ್ರು. ನಿಮಗ್ ಬೇಕಾದಷ್ಟು ನನ್ನನ್ನು ಅವಮಾನಿಸಿದ್ದೀರಿ, ಪ್ರತಿದಿನ ಮಾಡ್ತಾ ಇದ್ದೀರಿ. ಯಾರು ಆದಿವಾಸಿ, ದಲಿತ ಹಾಗೂ ಹಿಂದುಳಿದವ್ರ ಬಗ್ಗೆ ಮಾತಾಡ್ತಾರೋ ಅವರನ್ನ ಅವಮಾನಿಸಲಾಗ್ತಾ ಇದೆ. ನಾನು ಅವಮಾನಗಳನ್ನ ಸಂತೋಷದಿಂದ ಸ್ವೀಕರಿಸ್ತೀನಿ, ನಾನು ಹೋರಾಡುತ್ತಲೇ ಇರ್ತೀನಿ, ನಿಮ್ಮ ನಿಂದನೆಗೆ ಮರು ಉತ್ತರವನ್ನ ನೀಡ್ತೀನಿ ಅಂತ rahul gandhi ಅವರು ಸವಾಲ್ ಹಾಕಿದ್ರು.
जितना मेरा आप लोग इंसल्ट करना चाहते हैं आप खुशी से करिए, आप रोज करिए, मगर एक बात मत भूलिए, जाति जनगणना को हम यहां पास करके दिखाएंगे।
ದೇಶದಲ್ಲಿ ಎಷ್ಟು ಹಿಂದುಳಿದವರು, ದಲಿತರು ಹಾಗೂ ಬುಡಕಟ್ಟು ಸಮುದಾಯದವರು ಇದ್ದಾರೆ ಅನ್ನೋದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಜನಸಂಖ್ಯೆ ಬಗ್ಗೆ ದೊಡ್ಡ ದೊಡ್ಡ ಯೋಜನೆ ರೂಪಿಸುವವರಿಗೆ ಶೋಷಿತರ ಸಂಖ್ಯೆಯ ಬಗ್ಗೆ ತಿಳಿದಿಲ್ಲ. ಬಿಜೆಪಿ ಸರ್ಕಾರಕ್ಕೆ ಜಾತಿ ಗಣತಿಯ ಅಂಕಿಅಂಶಗಳ ಬಗ್ಗೆ ಗೊತ್ತಿಲ್ಲ. ಜನಸಂಖ್ಯೆಯಲ್ಲಿ ವಿವಿಧ ಜಾತಿ ಗುಂಪುಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ನಾವು ಸಂಸತ್ತಿನಲ್ಲಿ ಜಾತಿ ಗಣತಿಯ ಮಸೂದೆಯನ್ನ ಮಂಡಿಸ್ತೀವಿ. ಒಮ್ಮೆ ಜಾತಿ ಗಣತಿ ಪೂರ್ಣಗೊಂಡ ನಂತರ ದೇಶ ಬದಲಾಗುತ್ತೆ ಅಂತ rahul gandhi ಅವರು ಹೇಳಿದ್ರು. ಈ ದೇಶದ ಸಂಸತ್ತಿನಂತಲೂ ಯಾವ ರೀತಿ ಜಾತಿಯ ಬಲ ನಡೆಯುತ್ತೆ ಅನ್ನೋದಕ್ಕೆ ಠಾಕೂರ್ ಮಾತು ಒಂದು ನಿದರ್ಶನ ಅಷ್ಟೇ. ಜಾತಿಯನ್ನ ಇಟ್ಕೊಂಡೇ ರಾಜಕೀಯ ಆಟವಾಡ್ತಾ ಬಂದಿರುವಂತಹ ಸಂಘ ಪರಿವಾರ ಹಾಗೆ ಬಿಜೆಪಿ ಠಾಕೂರ್ ಥರದವರನ್ನ ಬೆಳೆಸ್ಕೊಂಡಿರೋದು ಕೂಡ ಅದೇ ಕಾರಣಕ್ಕಾಗಿ.
ಜಾತಿಯನ್ನೇ ಗುರಿಯಾಗಿಸಿ ನಿಂದಿಸುವವರು ಸಂವೇದನಾರಹಿತರಾಗಿರ್ತಾರೆ. ಗುಂಡಿಟ್ಟು ಕೊಲ್ಲಿ ಅಂತ ಹೇಳೋದು ಅಂಥವ್ರಿಗೆ ಮಾತ್ರ ಸಾಧ್ಯ ಆಗತ್ತೆ. ಜಾತಿಯ ಬಲವೇ ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ ದುರ್ಬಲರನ್ನ ಹಣಿತಾ ಬಂದಿದೆ. ಈಗಲೂ ಕೂಡ ದಮನ ನಿಂತಿಲ್ಲ, ಜಾತಿಯ ಹೆಸರಿನಲ್ಲಿನ ಶೋಷಣೆ ನಿಂತಿಲ್ಲ. ಇವತ್ತಿಗೂ ಕೂಡ ದಲಿತರು ಮೇಲ್ವರ್ಗದವರ ದೌರ್ಜನ್ಯಕ್ಕೆ ಗುರಿಯಾಗ್ತಾನೆ ಇದ್ದಾರೆ. ಸಂಸತ್ತಿನಲ್ಲಿ anurag thakur ಆ ರೀತಿ ಜಾತಿಯ ವಿಚಾರವೆತ್ತಿದ ಬಳಿಕ ಪ್ರತಿಕ್ರಿಯೆಯಾಗಿ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಕ್ಸ್ನಲ್ಲಿ ಒಂದು ಪೋಸ್ಟ್ ಅನ್ನು ಹಾಕಿದ್ದಾರೆ. ಆ ಪೋಸ್ಟ್ ಅನ್ನ ಪ್ರತಿಯೊಬ್ಬ ಭಾರತೀಯನು ಓದಲೇಬೇಕು. ನಾನು ಭಾರತೀಯ ಮತ್ತು ದಲಿತ, ಆದ್ರೆ ನಮ್ಮಲ್ಲಿ ಎಷ್ಟು ಮಂದಿ ಇದ್ದಾರೆ ಅಂತ ನನಗೆ ತಿಳಿದಿಲ್ಲ. ನಾನು ಬುಡಕಟ್ಟು, ಆದ್ರೆ ನಮ್ಮಲ್ಲಿ ಎಷ್ಟು ಮಂದಿ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ನಾನು OBC, ಆದ್ರೆ ನಾವು ಎಷ್ಟು ಮಂದಿ ಅಂತ ನನಗೆ ಗೊತ್ತಿಲ್ಲ. ಇವತ್ತು ನಾವೆಲ್ಲರೂ ಈ ದೇಶದ ಪ್ರಗತಿಯಲ್ಲಿ ನಮ್ಮ ಭಾಗವಹಿಸುವಿಕೆ ಎಷ್ಟು ಅನ್ನೋದನ್ನ ನಿರ್ಣಯಿಸಬೇಕಾಗಿದೆ. ಇದನ್ನ ನಮ್ಮಿಂದ ಮರೆಮಾಚೋದಿಕ್ಕೆ ಬಿಜೆಪಿ RSSನ ಷಡ್ಯಂತ್ರ ಇದೆ. ಇದರಿಂದ ಅವ್ರು ನಮ್ಮನ್ನ ಹಿಂದುಳಿದವರಾಗಿ ಇರಿಸಬಹುದು ಮತ್ತು ಪಿತೂರಿಯ ನೆಪದಲ್ಲಿ ಮೀಸಲಾತಿಯನ್ನ ಕಸಿದುಕೊಳ್ಳೋ ಮೂಲಕ ನಮ್ಮ ಹಕ್ಕುಗಳನ್ನ ವಶಪಡಿಸಿಕೊಳ್ಳಬಹುದು. ಬಿಜೆಪಿ RSSಗೆ ಮನುಸ್ಮೃತಿಯಲ್ಲಿ ನಂಬಿಕೆ ಇದೆ. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಕಿಂಚಿತ್ತು ಕೂಡ ಅವ್ರಿಗೆ ನಂಬಿಕೆ ಇಲ್ಲ. ಅವರು ಈ ದೇಶದ 5000 ವರ್ಷಗಳ ಹಿಂದಿನ ಸಾಮಾಜಿಕ ಶೋಷಣೆಯನ್ನ ಮುಂದುವರಿಸೋದಿಕ್ಕೆ ಬಯಸ್ತಾರೆ. ಈ ರೀತಿ ಬರೆದಿರುವಂತಹ ಖರ್ಗೆ ಅವರು ಜಾತಿ ಗಣತಿ ಇವತ್ತಿನ ಬಹುದೊಡ್ಡ ಅಗತ್ಯ ಅಂತ ಪ್ರತಿಪಾದಿಸಿದ್ದಾರೆ. ಜಾತಿ ಗಣತಿಯಿಂದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸಬಲೀಕರಣವನ್ನ ಅಂಚಿನಲ್ಲಿರುವಂತಹ ಜನರಿಗೆ ಜಾರಿ ತರಬಹುದು, ಸಮಾನ ಅವಕಾಶ ಮತ್ತು ಭಾಗವಹಿಸುವಿಕೆಯನ್ನ ಪಡಿಬಹುದು. ಆದ್ರೆ ಮೋದಿ ಸರ್ಕಾರ ನಮ್ಮನ್ನ ಇದರಿಂದ ವಂಚಿತವಾಗಿಸ್ತಾ ಇದೆ ಅಂತ ಹೇಳಿದ್ದಾರೆ ಖರ್ಗೆ ಅವರು. ಕಾಂಗ್ರೆಸ್ ಯಾವುದೇ ಜಾತಿ ನಿಂದನೆಯನ್ನ ಕೇಳೋದಿಕ್ಕೆ ರೆಡಿ ಆಗಿದೆ, ಆದ್ರೆ ನಾವು ಜಾತಿ ಗಣತಿಯನ್ನ ಜಾರಿಗೆ ತರೋದಿಕ್ಕೆ ನಿರ್ಧಾರ ಮಾಡಿದೀವಿ ಅಂತ ಸಂಸತ್ತಿನಲ್ಲಿ ರಾಹುಲ್ ಸವಾಲಿಸಿದ ರೀತಿಯಲ್ಲಿಯೇ ಖರ್ಗೆ ಅವರು ಕೂಡ ಹೇಳಿದ್ದಾರೆ. ಖರ್ಗೆ ಅವರ ಈ ಪೋಸ್ಟ್ ಅನ್ನ ಈ ದೇಶದ ಪ್ರತಿಯೊಬ್ಬ ಬಿಜೆಪಿ ಬೆಂಬಲಿಗ, ಪ್ರತಿಯೊಬ್ಬ ದಲಿತ, ಪ್ರತಿಯೊಬ್ಬ ಹಿಂದುಳಿದವರು, ಪ್ರತಿಯೊಬ್ಬ ಆದಿವಾಸಿ ಓದ್ಲೇಬೇಕಾಗಿದೆ. ಸಂಸತ್ತಿನಲ್ಲಿ ರಾಹುಲ್ ಅವರು ಹೇಳಿದ ಹಾಗೆ ಯಾರು ಆದಿವಾಸಿ, ದಲಿತ ಹಾಗೂ ಹಿಂದುಳಿದವ್ರ ಬಗ್ಗೆ ಮಾತಾಡ್ತಾರೋ ಅವರನ್ನ ಅವಮಾನಿಸಲಾಗತ್ತೆ. ಯಾಕಂದ್ರೆ ಜಾತಿಯ ಕಾರಣದಿಂದಲೇ ಆದಿವಾಸಿಗಳನ್ನ, ದಲಿತರನ್ನ, ಹಿಂದುಳಿದವರನ್ನ ಇಲ್ಲಿ ನಿರಂತರವಾಗಿ ಅವಮಾನಿಸಿಕೊಂಡೇ ಬರಲಾಗಿದೆ. ಅವರನ್ನ ವಂಚಿತರನ್ನಾಗಿ ಇಡುವಂತಹ ಸಂಚು ಕೂಡ ಸಾವಿರಾರು ವರ್ಷಗಳಷ್ಟು ಹಿಂದಿನಿಂದಲೂ ಇದ್ದದ್ದಾಗಿದೆ. ಜಾತಿ ಹೆಸರಿನ ಹಿಂಸಾಚಾರಕ್ಕೂ ಕೂಡ ಅಷ್ಟೇ ದೀರ್ಘ ಚರಿತ್ರೆ ಇದೆ ಈ ದೇಶದಲ್ಲಿ. ಸ್ವತಂತ್ರ ಭಾರತದಲ್ಲಿ ದಲಿತರು ಅನ್ನುವಂಥ ಕಾರಣಕ್ಕೇನೆ ದಲಿತರ ಹತ್ಯೆಗಳು ಮತ್ತೆ ಮತ್ತೆ ನಡೆದಿವೆ, ಇವತ್ತಿಗೂ ಕೂಡ ನಡೀತಾನೆ ಇವೆ. ಹೆಚ್ಚು ದೂರ ಏನು ಹೋಗೋದು ಬೇಡ, ನಾವು ಕಳೆದ 2-3 ವರ್ಷಗಳ ಘಟನೆಗಳನ್ನ ನೋಡ್ಕೊಂಡ್ರು ಬೆಚ್ಚಿ ಬೀಳಿಸುವಂತಿವೆ. ಶಾಲೆಯಲ್ಲಿ ಮೇಲ್ಜಾತಿಯವರು ಕುಡಿಯೋದಕ್ಕಾಗಿ ಮಾತ್ರ ಅಂತ ಇರಿಸಲಾಗಿದ್ದಂಥ ನೀರಿನ ಪಾತ್ರೆಯಿಂದ ನೀರು ಕುಡ್ದ ಅನ್ನೋ ಕಾರಣಕ್ಕೇನೆ ಇಂದ್ರ ಮೇಘ್ವಾಲ್ ಅನ್ನುವಂಥ 9 ವರ್ಷದ ಬಾಲಕನನ್ನ ಶಿಕ್ಷಕನೇ ಥಳಿಸಿಕೊಂಡಂಥ ಘಟನೆ ರಾಜಸ್ಥಾನದ ಜಾಲೋರ್ ಜಿಲ್ಲೆಯಲ್ಲಿ 2022ರಲ್ಲಿ ನಡೆದಿತ್ತು. ಅದೇ ರಾಜಸ್ಥಾನದ ಬಿಕಾನೇರ್ ಜಿಲ್ಲೆಯಲ್ಲಿ ಕಳೆದ ವರ್ಷ 20 ವರ್ಷದ ದಲಿತ ಯುವತಿಯನ್ನ ಮೇಲ್ಜಾತಿಯ 3 ಹಾಗೂ 2 ಪೊಲೀಸರು ಸಾಮೂಹಿಕ ಅತ್ಯಾಚಾರ ಎಸಗಿ ಹತ್ಯೆ ಮಾಡಿದ್ರು.
ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡಿದ್ದಕ್ಕಾಗಿ ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯಲ್ಲಿ ಅಕ್ಷಯ್ ಭಾಳೇರಾವ್ ಅನ್ನುವಂಥ 24 ವರ್ಷದ ದಲಿತ ಯುವಕನನ್ನ ಮೇಲ್ಜಾತಿಯ 7 ಮಂದಿ ಇರಿದುಕೊಂಡಿದ್ರು. ಆತನ ಸಹೋದರನನ್ನು ಕೂಡ ಥಳಿಸಲಾಗಿತ್ತು. ಉತ್ತರ ಪ್ರದೇಶದ ಬಡೌನ್ ಜಿಲ್ಲೆಯಲ್ಲಿ ಜಮೀನು ಜಗಳದ ಹಿನ್ನೆಲೆಯಲ್ಲಿ ವಿವಾದಿತ ಜಮೀನಿನ ಬಳಿ ಆಡ್ಕೊಂಡಿದ್ದಂಥ 10 ವರ್ಷದ ಗುಜರೀತ್ ಅನ್ನುವಂಥ ದಲಿತ ಬಾಲಕನನ್ನ ಮೇಲ್ಜಾತಿ ಜನರ ಗುಂಪೊಂದು ಕತ್ತಿ ಹಿಸುಕಿ ಕೊಂದಿತ್ತು. ರಾಜಸ್ಥಾನದ ಜೋಧಪುರದಲ್ಲಿ ದಲಿತ ಬಾಲಕಿಯೊಬ್ಬಳ ಮೇಲೆ 3 ಕಾಲೇಜು ವಿದ್ಯಾರ್ಥಿಗಳು ಸಾಮೂಹಿಕ ಅತ್ಯಾಚಾರವನ್ನು ಎಸಗಿದ್ರು. 3 ABVPಗೆ ಸೇರಿದವರು ಅಂತ ಹೇಳಲಾಗಿತ್ತು. ತಲೆಗೆ ರುಮಾಲನ್ನ ಸುತ್ತಕೊಂಡು ಸನ್ ಗ್ಲಾಸ್ ಹಾಕಿದಂತ ಫೋಟೋವನ್ನ ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಅಪ್ಲೋಡ್ ಮಾಡಿದ್ದಕ್ಕಾಗಿ ದಲಿತ ಯುವಕನನ್ನ ಮೇಲ್ಜಾತಿ ವ್ಯಕ್ತಿಗಳ ಗುಂಪೊಂದು ಥಳಿಸಿದಂಥ ಘಟನೆ ಮೊನ್ನೆಯಷ್ಟೇ ಗುಜರಾತಿನ ಸಬರ್ಕಾಂತ ಜಿಲ್ಲೆಯಲ್ಲಿ ನಡೆಯಿತು. ಗುಜರಾತ್ನಲ್ಲಿ ಇಂಥದೇ ಘಟನೆ ಕಳೆದ ವರ್ಷ ಕೂಡ ನಡೆದಿತ್ತು. ಪಾಲಂಪುರದ ಮೋಟಾ ಗ್ರಾಮದಲ್ಲಿ 21 ವರ್ಷದ ದಲಿತ ಯುವಕ ಉತ್ತಮ ಬಟ್ಟೆ ಮತ್ತು ಸನ್ ಗ್ಲಾಸ್ ಧರಿಸಿದ್ದಕ್ಕಾಗಿ ರಜಪೂತ ಸಮುದಾಯದವರು ಆತನ ಮೇಲೆ ಮಾತ್ರ ಅಲ್ಲ, ಆತನ ಕುಟುಂಬದವರ ಮೇಲೆ ಕೂಡ ಹಲ್ಲೆ ಮಾಡಿದ್ರು. ಇದೇ ಫೆಬ್ರವರಿಯಲ್ಲಿ ಗುಜರಾತಿನ ಗಾಂಧಿನಗರದಲ್ಲಿ ದಲಿತ ಸಮುದಾಯದ ಮದುಮಗ ಮದುವೆ ಮೆರವಣಿಗೆಯಲ್ಲಿ ಕುದುರೆ ಏರಿ ಹೊರಟಿದ್ದಕ್ಕೆ ಹಲ್ಲೆ ಮಾಡಲಾಗಿತ್ತು. ಕಳೆದ ವರ್ಷ ಜೂನ್ನಲ್ಲಿ ದಲಿತ ಯುವಕನೊಬ್ಬ ಮೇಲ್ಜಾತಿಯ ಹೋಟೆಲ್ ಮ್ಯಾನೇಜರ್ ಥಳಿಸಿದ್ರಿಂದ ಗಾಯಗೊಂಡು ಸಾವನ್ನಪ್ಪಿದಂಥ ಘಟನೆ ಕೂಡ ಗುಜರಾತ್ನಲ್ಲಿ ನಡೆದಿತ್ತು. ಈ ರೀತಿ ಇಂಥ ಜಾತಿ ಕಾರಣಕ್ಕೇನೆ ನಡೆಯುವಂಥ ಹಿಂಸಾಚಾರಗಳ ಕುರಿತು ದಿನ ಬೆಳಗಾದ್ರೂ ನಾವು ಕೇಳುವಂತಾಗಿದೆ. ದಲಿತರ ಬಗೆಗಿನ ಮೇಲ್ಜಾತಿಯವರ ಅಸಹನೆಗೆ ಕೊನೆನೇ ಇಲ್ವಾಗಿದೆ. ಇಲ್ಲಿ ದೇಶಾದ್ಯಂತ ದಲಿತರ ಮೇಲಿನ ದೌರ್ಜನ್ಯಗಳು ಹೆಚ್ಚಾಗ್ತಾನೆ ಇವೆ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ಅಂದ್ರೆ NCRB ಪ್ರಕಟಿಸಿರುವ ಭಾರತದಲ್ಲಿ ಅಪರಾಧ 2022 ವರದಿಯ ಪ್ರಕಾರ ದಲಿತರ ಮೇಲಿನ ದೌರ್ಜನ್ಯಗಳು ಹಿಂದಿನ ವರ್ಷಗಳಿಗಿಂತ 2022ರಲ್ಲಿ ಹಲವು ಪಟ್ಟು ಹೆಚ್ಚಾಗಿವೆ. ಅಂದ್ರೆ ಅದರ ಪ್ರಕಾರ ದಲಿತರ ಮೇಲೆ ಅತಿ ಹೆಚ್ಚು ದೌರ್ಜನ್ಯಗಳು ದಾಖಲಾಗಿರುವಂತಹ 8 ರಾಜ್ಯಗಳು ಅಂತ ಅಂದ್ರೆ ಮೊದಲನೇದಾಗಿ ಬರೋದು ಉತ್ತರ ಪ್ರದೇಶ, ಅಲ್ಲಿ 15,368 ಪ್ರಕರಣಗಳು, ರಾಜಸ್ಥಾನ 8,952 ಪ್ರಕರಣಗಳು, ಮಧ್ಯಪ್ರದೇಶದಲ್ಲಿ 7,733 ಪ್ರಕರಣಗಳು, ಬಿಹಾರದಲ್ಲಿ 6,509 ಪ್ರಕರಣಗಳು, ಒಡಿಶಾದಲ್ಲಿ 2,902 ಪ್ರಕರಣಗಳು, ಮಹಾರಾಷ್ಟ್ರದಲ್ಲಿ 2,743 ಪ್ರಕರಣಗಳು, ಆಂಧ್ರ ಪ್ರದೇಶ 2,315 ಪ್ರಕರಣಗಳು, ಹಾಗೆ ಕರ್ನಾಟಕದಲ್ಲಿ 1,977 ಪ್ರಕರಣಗಳು. ಯಾವ ರಾಜಕೀಯ ಪಕ್ಷ ಅಧಿಕಾರದಲ್ಲಿದ್ರೂ ಕೂಡ ಜಾತಿ ದೌರ್ಜನ್ಯಗಳು ಮಾತ್ರ ನಿಲ್ತಾ ಇಲ್ಲ ಅನ್ನುವಂಥ ಅಂಶವನ್ನು ಕೂಡ ಇದಿಲ್ಲಿ ಹೇಳ್ತಾ ಇದೆ. ದಲಿತರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳನ್ನ ಕೇವಲ ಚುನಾವಣೆ ಇಲ್ಲವೇ ರಾಜಕೀಯ ನೆಲೆಯಲ್ಲಿ ಪರಿಹರಿಸೋದಕ್ಕೆ ಸಾಧ್ಯ ಇಲ್ಲ. ಅವು ಒಟ್ಟಾರೆ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಸನ್ನಿವೇಶದೊಂದಿಗೆ ತಳಕು ಹಾಕಿಕೊಂಡವುಗಳಾಗಿವೆ. ಸಾಂವಿಧಾನಿಕ ಭದ್ರತೆ ಇದ್ರೂ ಕೂಡ, ರಾಜಕೀಯ ಪ್ರಾತಿನಿಧ್ಯ ಇದ್ರೂ ಕೂಡ ಜಾತಿ ಹೆಸರಿನಲ್ಲಿ ದಲಿತರ ಮೇಲಿನ ದೌರ್ಜನ್ಯಗಳು ಹೆಚ್ಚಾಗ್ತಾನೆ ಇವೆ. ದಲಿತ ರಾಜಕೀಯ ನಾಯಕರು ಕೂಡ ತಮ್ಮ ಸಮುದಾಯದ ವಿರುದ್ಧದ ದೌರ್ಜನ್ಯಗಳನ್ನು ತಡೆಗಟ್ಟುವಲ್ಲಿ ವಿಫಲರಾಗ್ತಾ ಇರೋದು ಕಾಣಿಸುತ್ತೆ. ಇದಕ್ಕೆ ಒಂದು ಇತ್ತೀಚಿನ ಉದಾಹರಣೆ ಅಂತ ಅಂದ್ರೆ ಮೊನ್ನೆ ಅಷ್ಟೇ ರಾಜ್ಯಸಭೆಯಲ್ಲಿ ಸಚಿವ ದಲಿತ ಸಮುದಾಯದ ನಾಯಕ ರಾಮದಾಸ್ ಅಠಾವಳೆ ನೀಡಿದಂತಹ ಉತ್ತರ.
ಕಳೆದ 5 ವರ್ಷಗಳಲ್ಲಿ ಭಾರತದಲ್ಲಿ ಮಲ ಹೊರುವಂತಹ ಎಷ್ಟು ಪ್ರಕರಣಗಳು ನಡೆದಿವೆ ಅನ್ನೋದನ್ನು ಬಹಿರಂಗಪಡಿಸುವಂತೆ ಟಿಎಂಸಿ ರಾಜ್ಯಸಭಾ ಸದಸ್ಯ ಸಾಕೇತ್ ಗೋಖಲೆ ಸದನದಲ್ಲಿ ಪ್ರಶ್ನೆ ಮಾಡಿದರು. ಅದಕ್ಕೆ ಉತ್ತರಿಸಿದ ಸಚಿವ ರಾಮದಾಸ್ ಅಠಾವಳೆ, ಕಳೆದ 5 ವರ್ಷಗಳಲ್ಲಿ ಇಂಥ ಯಾವುದೇ ಘಟನೆಗಳು ದೇಶದಲ್ಲಿ ನಡೆದಿಲ್ಲ ಅಂತ ಹೇಳಿದ್ರು. ಆದ್ರೆ ವಾಸ್ತವ ಅದಲ್ಲ. ಮಲ ಹೊರುವಂತಹ ಪದ್ಧತಿ ಜೀವಂತ ಇರೋದನ್ನ ಹಲವಾರು ವರದಿಗಳು ಬಹಿರಂಗಪಡಿಸಿವೆ. ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ, ರಾಜಸ್ಥಾನದಂಥ ರಾಜ್ಯಗಳಲ್ಲಿ ಮಲ ಹೊರುವಂತಹ ಪದ್ಧತಿ ಈಗಲೂ ಕೂಡ ಉಳಿದುಕೊಂಡಿದೆ. ಕರ್ನಾಟಕ ಒಂದರಲ್ಲೇ 2020ರಿಂದ 90 ಮಂದಿ ಶೌಚ ಕಾರ್ಮಿಕರು ಮೃತಪಟ್ಟಿರೋದ್ರ ಬಗ್ಗೆ ಸಫಾಯಿ ಕರ್ಮಚಾರಿ ಆಯೋಗನೇ ಹೇಳಿದೆ. ಆದ್ರೆ ಕೇಂದ್ರ ಸರ್ಕಾರ ಮಾತ್ರ ಪೂರ್ತಿ ಸುಳ್ಳನ್ನೇ ಹೇಳ್ತಾ ಇದೆ. ಸ್ವತಃ ದಲಿತ ಸಮುದಾಯದ ಸಚಿವ ಅಠಾವಳೆ ತನ್ನ ಸಮುದಾಯದವರ ಬದುಕಿನ ವಾಸ್ತವವನ್ನ ಮರೆಮಾಚಿ ಸರ್ಕಾರದ ಹಿತಾಸಕ್ತಿಯನ್ನ ಕಾಯೋದಿಕ್ಕೆ ಯತ್ನಿಸ್ತಾ ಇರೋದು ವಿಪರ್ಯಾಸ. ಅಠಾವಳೆ ನೀಡಿದಂಥ ಉತ್ತರದ ಬಗ್ಗೆ ಟ್ವೀಟ್ನಲ್ಲಿ ಪ್ರತಿಕ್ರಿಯಿಸಿರುವ ಸಾಕೇತ್ ಗೋಖಲೆ ನಾಚಿಕೆಗೇಡು ಅಂತ ಹೇಳಿದ್ದಾರೆ. ದಲಿತರ ಮೇಲಿನ ದೌರ್ಜನ್ಯದ ವಿರುದ್ಧ ಕಾನೂನೇ ಇದ್ರೂ ಕೂಡ ಯಾವ ಭಯಾನೂ ಇಲ್ಲದೆ ದಲಿತರ ಮೇಲೆ ದೌರ್ಜನ್ಯಗಳು ನಡೀತಾ ಇವೆ ಅನ್ನೋದೇ ಈ ದೇಶದ ಒಂದು ವಾಸ್ತವ ಆಗಿದೆ. ಈ ಪ್ರಶ್ನೆಯನ್ನ ಇಟ್ಕೊಂಡೇ ಪತ್ರಕರ್ತ ಲೇಖಕ Manoj Mit caste pride battles for equality in Hindu India ಅನ್ನುವಂಥ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಈ ಸಂಘರ್ಷ ಕೇವಲ ಮೇಲ್ಜಾತಿ ಮತ್ತು ಕೆಳಜಾತಿಗಳ ನಡುವಿನದಾಗಿ ಉಳಿಯದೆ ಹಲವು ಆಯಾಮಗಳಲ್ಲಿ ಹರಡ್ಕೊಂಡಿರೋದ್ರ ಬಗ್ಗೆ ಅವ್ರು ಹೇಳ್ತಾರೆ. rahul gandhi ಅವರು ಈ ದೇಶದ ದಲಿತರು, ಆದಿವಾಸಿಗಳು ಮತ್ತು ಹಿಂದುಳಿದ ವರ್ಗದವ್ರ ಪರವಾಗಿ ಮಾತಾಡ್ತಾನೆ ಬಂದಿದ್ದಾರೆ. ಮತ್ತು ಆ ರೀತಿ ಅವ್ರು ಮಾತಾಡ್ತಾ ಇರುವ ಕಾರಣಕ್ಕಾಗಿಯೇ ನಿಂದನೆಗೆ ತುತ್ತಾಗ್ತಾ ಇರುವ ವಾಸ್ತವವು ಅವ್ರಿಗೆ ಹೊಸದೇನಲ್ಲ. ಹಾಗೆ ನೋಡಿದ್ರೆ ಇದು rahul gandhi ಅವರೊಬ್ಬರ ಕಹಿ ಅನುಭವ ಮಾತ್ರ ಅಲ್ಲ. ಪ್ರಜ್ಞಾ ಅಖಿಲೇಶ್ ಅವ್ರ ಬಗ್ಗೆ ಇಲ್ಲಿ ನಾವು ಹೇಳಲೇಬೇಕು. ಅವರು ಕಾರ್ಮಿಕ ಸಂಘದ ನಾಯಕಿ, ಹೋರಾಟಗಾರ್ತಿ ಮತ್ತು ರಂಗಭೂಮಿ ನಿರ್ದೇಶಕಿ. ಅವರು ಭೀಮ್ ಸಫಾಯಿ ಕರ್ಮಚಾರಿ ಟ್ರೇಡ್ ಯೂನಿಯನ್ನ ರಾಷ್ಟ್ರೀಯ ಕಾರ್ಯದರ್ಶಿ ಮತ್ತು ರಿಹ್ಯಾಬಿಲಿಟೇಷನ್ ರಿಸರ್ಚ್ ಇನಿಷಿಯೇಟಿವ್ ಸಂಚಾಲಕಿ ಕೂಡ ಆಗಿದ್ದಾರೆ. ಆದ್ರೆ ಸಫಾಯಿ ಕಾರ್ಮಿಕರಿಗಾಗಿ ಹೋರಾಡ್ತಾ ಇರುವಂತಹ ಅವರನ್ನ ದೆಹಲಿಯ ಟಾಯ್ಲೆಟ್ ಮಹಿಳೆ ಅಂತ ನಕಾರಾತ್ಮಕವಾಗಿ ಕರೆಯಲಾಗುತ್ತೆ. ಮೋದಿ ಸರ್ಕಾರದ ಸ್ವಚ್ಛ ಭಾರತ್ ಅಭಿಯಾನದ ವಿರುದ್ಧವಾಗಿ ಮಾತಾಡಿದವರು ಪ್ರಜ್ಞಾ. ಹೇಗೆ ಆ ಒಂದು ಅಭಿಯಾನದಡಿ ಕಟ್ಟಲಾಗಿರುವಂತಹ ಟಾಯ್ಲೆಟ್ಗಳು ಸಫಾಯಿ ಕಾರ್ಮಿಕರ ಪಾಲಿಗೆ ಹೊರೆಯಾಗ್ತಾ ಇವೆ, ಹೇಗೆ ಅವರು ಸ್ವತಃ ಅವನ್ನ ಸ್ವಚ್ಛಗೊಳಿಸಬೇಕಾದಂತಹ ಸ್ಥಿತಿ ಇದೆ ಅನ್ನೋದನ್ನ ವಿವರಿಸಿ ಅವ್ರ ಪರವಾಗಿ ನಿಂತವ್ರು. ಸೆಪ್ಟಿಕ್ ಟ್ಯಾಂಕ್ಗಳಲ್ಲಿ ಮತ್ತು ಸ್ಕ್ಯಾವೆಂಜಿಂಗ್ ಮಾಡುವಾಗ ಸಾವನ್ನಪ್ಪಿದಂತಹ ಸ್ವಚ್ಛತಾ ಕಾರ್ಮಿಕರ ಕುಟುಂಬದವರಿಗಾಗಿ ಹೋರಾಡ್ತಾ ಇರೋರು ಪ್ರಜ್ಞಾ. ಈ ರೀತಿ ಮೋದಿ ಸರ್ಕಾರದ ಯೋಜನೆಯೊಂದನ್ನ ಟೀಕೆ ಮಾಡಿದ್ರು ಅನ್ನೋ ಕಾರಣಕ್ಕೆ ಪ್ರಜ್ಞಾ ಅವರನ್ನ ಅಷ್ಟಕ್ಕೆ ಸೀಮಿತವಾಗಿಸಿ ಆ ರೀತಿ ನಿಂದಿಸೋದು ಕೂಡ ಶುರುವಾಯಿತು. ಅಂದ್ರೆ ಅಂತಿಮವಾಗಿ ಈ ದೇಶದ ದಲಿತರನ್ನ ನೋಡೋ ಬಗ್ಗೆ, ಅವ್ರ ಪರವಾಗಿ ನಿಲ್ಲುವವರನ್ನ ನೋಡುವಂಥ ರೀತಿ ಎಂಥದ್ದು ಅನ್ನೋದಕ್ಕೆ ಇದೊಂದು ನಿದರ್ಶನ. ಜಾತಿ ಅಸಮಾನತೆ ಈ ಸಮಾಜದ ಬಹುದೊಡ್ಡ ಭಾಗವನ್ನ ಆಕ್ರಮಿಸಿದೆ ಮತ್ತದು ಸುಲಭವಾಗಿ ನಿವಾರಣೆಯಾಗದಂಥ ಒಂದು ದೊಡ್ಡ ಪೀಡೆ. ಹಿರಿಯ ಸಂಸದ ರಮೇಶ್ ಜಿಗಜಿಣಗಿ ಅವರು ಇತ್ತೀಚೆಗೆ ನೀಡಿದಂಥ ಹೇಳಿಕೆಯೊಂದನ್ನು ನಾವಿಲ್ಲಿ ಗಮನಿಸಬೇಕು. 7 ಬಾರಿ ಸಂಸದನಾಗಿ ಅನುಭವ ಇದ್ರೂ ಕೂಡ ದಲಿತ ಅನ್ನೋ ಕಾರಣಕ್ಕಾಗಿ ಮೋದಿ ಸರ್ಕಾರದಲ್ಲಿ ನನಗೆ ಸಚಿವ ಸ್ಥಾನವನ್ನ ನಿರಾಕರಿಸಲಾಗಿದೆ ಅಂತ ಅವರು ಬಹಿರಂಗವಾಗಿಯೇ ಒಂದು ಅಸಮಾಧಾನವನ್ನ ಹೊರಹಾಕಿದ್ರು. ದಲಿತರ ಕುರಿತ ಬಿಜೆಪಿಯ ಧೋರಣೆ ಏನನ್ನೋದು ಬಹಿರಂಗವಾಗಿದೆ ಅಂತ ಹೇಳಿದ್ರು. ಶೋಷಿತ ಸಮುದಾಯವನ್ನ ಹಿಂದುತ್ವದ ಹೆಸರಿನಲ್ಲಿ ಮತ ಬ್ಯಾಂಕ್ ಆಗಿ ಬಳಸುವಂತಹ ಬಿಜೆಪಿ ಅಧಿಕಾರ ಹಂಚಿಕೆ ಸಂದರ್ಭದಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದೆ ಅನ್ನೋದಕ್ಕೆ ಮತ್ತೆ ಮತ್ತೆ ಉದಾಹರಣೆಗಳು ಸಿಗ್ತಾನೆ ಇರುತ್ತವೆ.
ಜಿಗಜಿಣಗಿ ಅಂತ ಹಿರಿಯ ದಲಿತ ನಾಯಕರಿಗೆ ಬಿಜೆಪಿ ಮನಸ್ಥಿತಿ ಏನನ್ನೋದು ಈಗ ಅರ್ಥ ಆಗಿದೆ. ಸಂಸತ್ತಿನಲ್ಲಿ ರಾಹುಲ್ ಅವ್ರ ಬಗ್ಗೆ ಜಾತಿ ಗೊತ್ತಿಲ್ಲದವರು ಅಂತ anurag thakur ನಾಲಿಗೆ ಹರಿಬಿಟ್ಟಿರೋದು ಅದೇ ಬಿಜೆಪಿಯ ಮನಸ್ಥಿತಿಯಿಂದಾಗಿನೇ. ಅದು ಬದಲಾಗದ ಮತ್ತು ಅತ್ಯಂತ ಅಸಹಿಷ್ಣು ಮನಸ್ಥಿತಿಯಾಗಿದೆ. ಜಾತಿ ಜನಗಣತಿಯಿಂದ ಬಯಲಾಗಲಿರುವಂತಹ ಸತ್ಯವನ್ನು ಒಪ್ಪೋದಕ್ಕೆ ಬಿಜೆಪಿಯವರು ಭಯಗೊಳ್ತಾ ಇರೋದು ಆ ಅಸಹಿಷ್ಣುತೆ ಕಾರಣದಿಂದಾಗಿನೇ ಆಗಿದೆ. ಮತ್ತು ಜಾತಿ ಗಣತಿಯನ್ನ ಮಾಡಿಯೇ ಮಾಡ್ತೀವಿ ಅಂತ ಸಜ್ಜಾಗಿರುವಂತಹ ಕಾಂಗ್ರೆಸ್ ನಾಯಕತ್ವವನ್ನ ನಿಂದಿಸಿ ಮಣಿಸಬಹುದೇ ಅಂತ ಅದೀಗ ನೋಡ್ತಾ ಇದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.